ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಮಾಲಾ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಿಂಪಲ್ಲಾಗಿ ಗೋಧಿ ಹುಗ್ಗಿ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕಾಲು ಕೆ ಜಿ ಆಗೋವಷ್ಟು ಗೋಧಿನ ರಾತ್ರಿನೇ ನೆನೆ ಹಾಕಿದ್ದೆ. ನೋಡಿ, ನೀವು ನುಚ್ಚು ತೊಗೊಂಡ್ರೆ ಬೆಳಗ್ಗೆ ಒಂದು ಅರ್ಧ ಗಂಟೆ ಇಲ್ಲ ಒಂದು ಗಂಟೆ ನೆನೆ ಹಾಕಿ, ಈ ಥರ ಗೋಧಿನೇ ತೊಗೊಂಡ್ರಿ ಅಂದರೆ ರಾತ್ರಿ ನೆನೆ ಹಾಕಬೇಕು. ನೋಡಿ ನೋಡಿ ನಾನು ರಾತ್ರಿ ನೆನೆ ಹಾಕಿಟ್ಟಿದ್ದೆ. ಇವನ್ನ ಕ್ಲೀನಾಗಿ ತೊಳೆದ್ಬಿಟ್ಟು ಕಾಲು ಕೆ ಜಿ ಗೋಧಿ ತೊಗೊಂಡಿದ್ದೀನಿ. ಅಷ್ಟೊತ್ತಿಗೆ ಇಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಟ್ಕೊಳ್ಳೋಣ ಬನ್ನಿ. ಹೆಸರು ಅಂತಾರಲ್ಲ, ಅದನ್ನು ಹೆಸ್ರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಗೋಧಿನ ನಾನು ಮಿಕ್ಸಿ ಮಾಡ್ಕೊಂಬರ್ಬೇಕು. ತೀರಾ ಸಣ್ಣಗೂ ಮಾಡೋಂಗಿಲ್ಲ, ಸ್ವಲ್ಪ ಈ ಥರ ಆದರೆ ಸಾಕು. ನೋಡಿ, ತರಿತರಿಯಾಗಿ ನೀವು ಮಿಕ್ಸಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ, ಆದರೆ ಅದೇ ಬೇರೆ ಥರ ಇದೇ ಬೇರೆ ಥರ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊಳ್ಳೋದು. ಇವಾಗ ನೋಡಿ, ಇದನ್ನು ಈ ಥರ ಹಿಂಡ್ಕೋಬೇಕು. ನಾವು ಮಿಕ್ಸಿ ಮಾಡ್ಕೊಂಡಿರೋದನ್ನು ಹಿಂಡ್ಕೊಂಡು ಹಾಲು ತಕ್ಕೋಬೇಕು. ಮೇನ್ ಇದಕ್ಕೆ ಗೋಧಿ ಹುಗ್ಗಿಗೆ ಮೇನ್ ಬೇಕಾಗಿರೋದೇ ಹಾಲು. ನೋಡಿ ಫ್ರೆಂಡ್ಸ್, ಹಾಲು ಹಾಕಿ ಮಾಡಿದರೆ ಗೋಧಿ ಹುಗ್ಗಿ ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಇವಾಗ ಫುಲ್ಲು ಎಲ್ಲದನ್ನು ನೀವು ಇದೇ ಥರ ಹಿಂಡ್ಕೋಬೇಕು. ತುಂಬ ಸಿಂಪಲ್ ಫ್ರೆಂಡ್ಸ್, ಗೋಧಿ ಹುಗ್ಗಿ ಮಾಡೋದು ಈಗೆಲ್ಲ ಮಾಮೂಲಿ ಆಗಿಬಿಟ್ಟಿದೆ ಅಲ್ವಾ. ಎಲ್ಲ ಫಂಕ್ಷನ್ಗಳಲ್ಲಿ ಗೋಧಿ ಪಾಯಸನೇ ಮೇನ್ ಮಾಡೋದು. ಒಬ್ಬೊಬ್ಬರಿಗೆ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ಥರ ಸಿಂಪಲ್ಲಾಗೆ ಮಾಡ್ಕೊಂಡು ತಿನ್ಬೋದು. ನೀವು ನುಚ್ಚು ಬೇಕಾದರೂ ಇದೇ ಟೈಪ ಮಾಡ್ಕೋಬೇಕು, ಮತ್ತು ಇಲ್ಲ ಅಂದರೆ ಗೋಧಿನ ಗೋಧಿಯಿಂದನೇ ಮಾಡ್ಕೊಳ್ರಿ, ಯಾಕಂದರೆ ತುಂಬ ಟೇಸ್ಟ್ ಕೊಡುತ್ತೆ ಪಾಯಸ. ನೋಡಿ, ನಾನೆಲ್ಲ ಈ ಥರ ಹಿಂಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಹಿಂಡ್ಕೊಂಡು ಇದನ್ನು ಸ್ವಲ್ಪ ಫೋಲ್ಡ್ ಮಾಡಿ ಇಡಬೇಕು ಫ್ರೆಂಡ್ಸ್, ಯಾಕಂದರೆ ನೀರು ಮೇಲ್ಗಡೆ ಬಂದು ನಿಲ್ಲುತ್ತೆ, ಮತ್ತು ನಮಗೆ ಬೇಕಾಗಿರೋದು ಹಾಲಲ್ವ. ಹಾಗಾಗಿ ಸ್ವಲ್ಪ ಇದನ್ನು ಒಂದು ಪ್ಲೇಟ್ ಇಟ್ಟು ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿಟ್ಟರೆ ನೀರು ಮೇಲ್ಗಡೆ ಬಂದು ನಿಲ್ಲುತ್ತೆ. ಇಲ್ಲಿ ನೋಡಿ, ಹೆಸರು ಕಾಯಕ್ಕೆ ಇಟ್ಟಿದ್ನೆಲ್ಲ, ಹೆಸರು ಕಾದಿತ್ತು. ಅದಕ್ಕೆ ಗೋಧಿನ ನಾನು ಆವಾಗಲೇ ಹಿಂಡಿ ಬೇರೆ ಸಪ್ರೇಟ್ ಇಟ್ಟಿದ್ದೆಲ್ಲ, ಆ ಗೋಧಿ ಹಾಕೋಬೇಕು. ನೋಡಿ, ಹಾಲು ಲಾಸ್ಟಿಗೆ ಹಾಕೋದು. ನಾನು ಹಿಂಡಿ ಇಟ್ಕೊಂಡಿದ್ನಲ್ಲ ಗೋಧಿನ, ಅದನ್ನು ಇಟ್ಕೊತಾ ಇದ್ದೀನಿ. ನೋಡಿ, ಇದನ್ನು ಸ್ವಲ್ಪ ಕೈ ಆಡಿಸ್ಕೊಂತಲೇ ಇರಬೇಕು, ಯಾಕಂದರೆ ತಳ ಹಿಡಿದು ಬಿಡ್ತದೆ. ನೋಡಿ ಫ್ರೆಂಡ್ಸ್, ನೋಡಿ ಸಿಲ್ವರ್ ಪಾತ್ರೆ ಏನಾದರೂ ತೊಗೊಳ್ಳಿ. ನೋಡಿ, ಸಿಲ್ವರ್ ಪಾತ್ರೆಯಲ್ಲೇ ಮಾಡಿದರೆ ಬೆಟರ್ ಅಂತ ಹೇಳ್ತೀನಿ. ನೀವು ಸ್ಟೀಲ್ ಪಾತ್ರೆ ಒಳಗೆ ತಳ ಹಿಡಿದು ಬಿಡುತ್ತೆ ಪಾಯಸ, ಹಾಗಾಗಿ ಒಂದು ಸಿಲ್ವರ್ ಪಾತ್ರೆ ಇದ್ದರೆ ತೊಗೊಳ್ಳಿ. ನೋಡಿ, ಇಲ್ಲಿ ಇನ್ನೊಂದು ತುಪ್ಪನ ಕಾಸಿಬಿಟ್ಟು ಅದಕ್ಕೆ ನಾನು ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಹಸಿ ಕೊಬ್ಬರಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಒಣ ಕೊಬ್ಬರಿ ತೊಗೊಂಡಿಲ್ಲ, ಹಸಿ ಕೊಬ್ಬರಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ಏನಿಲ್ಲ ಅಂದರೆ ಇದನ್ನು ಎರಡು ದಿವಸ ಇಟ್ಕೊಂಡು ಊಟ ಮಾಡ್ಬೋದು ಪಾಯಸನ.
ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತೀರ ಪಾಯಸ. ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ ಗೋಧಿ ಹುಗ್ಗಿ ಅಂದ್ರೆ? ಹೌದಿಲ್ರಿ ಫ್ರೆಂಡ್ಸ್, ಗೋಧಿ ಹುಗ್ಗಿ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಇದು ಮಾಡಿದ ದಿವಸಕ್ಕಿಂತ ನೆಕ್ಸ್ಟ್ ಡೇನೇ ಚೆನ್ನಾಗಿ ಬ ಆಗಿರುತ್ತೆ ಗೋಧಿ ಪಾಯಸ. ಸ್ವಲ್ಪ ಬೆಲ್ಲ ಮುಂದಿರಲಿ. ನೀವು ಅರ್ಧ ಕೆ ಜಿ ಗೋಧಿ ತೊಗೊಂಡ್ರೆ ಒಂದು ಕೆ ಜಿ ಬೆಲ್ಲ ತೊಗೊಳ್ಳಿ. ಕಾಲು ಕೆ ಜಿನ ಗೋಧಿ ತೊಗೊಂಡ್ರೆ ಅರ್ಧ ಕೆ ಜಿ ಬೆಲ್ಲ ತೊಗೊಳ್ರಿ. ಸ್ವಲ್ಪ ಬೆಲ್ಲ ಮುಂದಿತ್ತಂದರೆ ನೀವು ಎರಡು ಮೂರು ದಿವಸ ಇಟ್ಕೊಂಡು ತಿನ್ಬೋದು ಇದನ್ನು ಪಾಯಸ ಮಾತ್ರ. ಇಲ್ಲಿ ನೋಡಿ, ನಾನು ಆವಾಗಲೇ ಬ ಗೋಧಿ ಹಾಕಿದ್ದೆಲ್ಲ ಅದು ಫುಲ್ಲು ಬೆಂದಿದೆ ನೋಡಿ. ತೋರಿಸ್ತೀನಿ ನಿಮಗೆ ಯಾವ ಥರ ಬೆಂದಿರಬೇಕದು ಅಂತ. ನೋಡಿ, ಸ್ವಲ್ಪ ಈ ಥರ ಹೆಚ್ಚಿಗೆ ನೋಡಿದರೆ ಮೆತ್ತಗಾಗಿರಬೇಕು. ಆವಾಗಲೇ ಬಂದು ಬಂದಿದೆ ಅಂತ ತಿಳ್ಕೊಂಡು ನಾವೇನು ಮಾಡಬೇಕು ಫ್ರೆಂಡ್ಸ್, ಈಗ ಅದಕ್ಕೆ ಆವಾಗಲೇ ನಾನು ಬೆಲ್ಲ ಏನು ಹೊಡೆದು ಇಟ್ಕೊಂಡಿದ್ದೆಲ್ಲ ಆ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ನಾನು ಅರ್ಧ ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಆವಾಗಲೇ ನೀ ಹಾಲು ಇಟ್ಟಿದ್ದೆಲ್ಲ ಹಾಲದು, ಮತ್ತು ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಶುಂಠಿ ಪುಡಿ. ನೋಡಿ, ಶುಂಠಿ ಪುಡಿ ಸ್ವಲ್ಪ ಹಾಕಿ ಫ್ರೆಂಡ್ಸ್, ಭಾಳ ಹಾಕೋಕೆ ಹೋಗ್ಬೇಡಿ. ಇವಾಗ ನೋಡಿ ಬೆಲ್ಲ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ಇದು ಬೆಲ್ಲ ಕರಗ್ದಂಗೆ ಕರಗ್ದಂಗೆ ಪಾಯಸ ಚೇಂಜ್ ಹಾಕ್ಕೊತ ಬರ್ತೈತೆ ನೋಡಿರಿ. ಸಿಂಪಲ್ಲಾಗೆ ಮಾಡ್ಕೋಬೋದು ನೀವು. ನೀವು ನುಚ್ಚು ತಂದು ಮಾಡೋದಕ್ಕಿಂತ ಗೋಧಿಲಿ ಚೆನ್ನಾಗಿರೋ ಗೋಧಿ ತೊಗೊಂಡು ಮಾಡಿದರೆ ಭಾಳ ಟೇಸ್ಟ್ ಕೊಡ್ತೈತಿ. ಅವಾಗೆಲ್ಲರಿ ಎರಡು ದಿವಸ ಇದನ್ನು ಗೋಧಿನ ನೆನೆ ಹಾಕಿಬಿಟ್ಟು ಆಮೇಲೆ ಅದನ್ನೆಲ್ಲ ಒಳಕಲ್ಲ ಕುಟ್ಟಿ ಕೇರ್ಬಿಟ್ಟು ನೆನೆ ಹಾಕ್ತಿದ್ರು ಫ್ರೆಂಡ್ಸ್. ಆದರೆ ಇವಾಗೆಲ್ಲ ಆಟೋಮೆಟಿಕ್ಕಾಗೇ ಆಗಿಬಿಡುತ್ತೆ ಪಾಯಸ. ಒಂದೇ ದಿವಸದಲ್ಲೇ ನೆನೆಸ್ ನೆನೆಸಿ ಮಾಡ್ಕೊಂಡು ತಿನ್ಬೋದು. ಮಿಕ್ಸಿ ಜಾರಲ್ಲಿ ಹಾಕಿದರೆ ಪಾಯಸ ರೆಡಿ ಆಗಿಬಿಡುತ್ತೆ. ಆವಾಗೆಲ್ಲ ದುಂಡಿಯೊಳಗೆ ಹಾಕ್ತಿದ್ರು. ಇವಾಗ ನೋಡಿ ಫುಲ್ಲು ಬೆಲ್ಲನ ಕರಗಿತ್ತಲ್ಲ, ಅದಕ್ಕೆ ನಾನು ಗೋಡಂಬಿ, ದ್ರಾಕ್ಷಿ, ಕೊಬ್ಬರಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತೇನೆ. ನೆಕ್ಸ್ಟು ಶುಂಠಿ ಪುಡಿ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಸಿಂಪಲ್ಲಾಗಿ ಮಾಡ್ಕೊಳ್ಳೋಂಥ ರೆಸಿಪಿ ಹೇಳ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಸಪೋರ್ಟ್ ಕೊಡ್ರಿ ಅಂತ ಕೇಳ್ಕೊತೀನಿ. ಇವಾಗ ನೋಡಿರಿ ಫುಲ್ ಬೆಂದಾಯ್ತಿದು. ಇದು ನಾವು ಏನಿಲ್ಲ ಅಂದರೂ ಒಂದು ಇಪ್ಪತ್ತು ನಿಮಿಷ ಕುದಿಯೋಕೆ ಬಿಟ್ಬಿಡಿ. ಕುದ್ದಾದ್ಮೇಲೆ ಫ್ರೆಂಡ್ಸ್, ಆವಾಗಲೇ ನಾನು ಹಾಲು ತಕ್ಕೊಂಡಿದ್ದಲ್ಲ, ಹಾಲು ಹಾಕ್ಬೇಕು ನೋಡಿ. ಹಾಲು ಅಂದರೆ ನಾನು ನಿಮಗೆ ಹೇಳಿದ್ದಲ್ಲ, ಈ ಥರ ಫೋಲ್ಡ್ ಮಾಡಿಟ್ರೆ ಮೇಲ್ಗಡೆ ನೀರು ಬಂದು ನಿಲ್ಲುತ್ತೆ ಅಂತ. ಆ ನೀರನ್ನು ನೀವು ತೆಗೆದುಬಿಡಿ, ಅದು ನೀರು ಹಾಕೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಮೇಲ್ಗಡೆ ನೀರೆಲ್ಲ ತೆಗೆದುಬಿಟ್ಟು ನೀಟಾಗಿ ಹಾಲು ಕಲಸಿ ಅದಕ್ಕೆ ಹಾಕಿದರೆ ಗೋಧಿ ಪಾಯಸ ರೆಡಿ ಆಗುತ್ತೆ ನೋಡಿ. ಮೇನ್ ಇರೋದೇ ಇದಕ್ಕೆ ಹಾಲು ಫ್ರೆಂಡ್ಸ್. ಇದಕ್ಕೆ ಸಾಬುದಾನ ಅಕ್ಕಿನ ನೆನೆಸ್ಬಿಟ್ಟು ಹಾಲು ಬದಲಿ ಅದನ್ನು ಹಾಕ್ತಾರೆ, ಆದರೆ ಇದರಷ್ಟು ಅದು ಟೇಸ್ಟ್ ಕೊಡೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಇದೇ ಥರ ನೀವು ಮಾಡಿ ನನಗೆ ಹೇಳಿ. ಮತ್ತು ಹೇಗಿತ್ತು ಇವತ್ತಿನ ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಇದೇ ಥರ ಸಪೋರ್ಟ್ ಇರಲಿ. ಬನ್ನಿ, ಬಿಸಿ ಬಿಸಿ ಗೋಧಿ ಪಾಯಸ ರೆಡಿ ಆಗೈತಿ. ಇದಕ್ಕೆ ತುಪ್ಪ ಮತ್ತು ಅವರೆಕಾಳು ಪಲ್ಯ, ಇಲ್ಲ ಅಂದರೆ ಮುಳುಗಾಯಿ ಪಲ್ಯ, ಇಲ್ಲ ಅಂದರೆ ಕಡಲೆಕಾಳು ಪಲ್ಯ, ಯಾವ ಪಲ್ಯ ಮೂರಲ್ಲಿ ಯಾವುದಾದ್ರೂ ಪಲ್ಯ ಮಾಡಿಕೊಂಡು ಆರಾಮಾಗಿ ತಿನ್ಬೋದು ಫ್ರೆಂಡ್ಸ್. ಇದು ಬಿಸಿ ಇದ್ದಾಗನೇ ಸ್ವಲ್ಪ ಅಳಗೆ ಅನಿಸುತ್ತೆ, ಬರ್ತಾ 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 ಫುಲ್ಲು ಗಟ್ಟಿಯಾಗಿಬಿಡುತ್ತೆ ನೋಡಿ ಫ್ರೆಂಡ್ಸ್. ಎಷ್ಟು ಸಖತ್ತಾಗಿ ಬಂದಿದೆ ಗೋಧಿ ಪಾಯಸ. ಇದನ್ನೇನಿಲ್ಲ ಅಂದರೂ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಬಿಟ್ರೆ ಪಟಾಪಟ್ ಅಂತ ಗೋಧಿ ಹುಗ್ಗಿ ರೆಡಿ ಆಯ್ತು ನೋಡಿರಿ. ನಾವು ಗೋಧಿ ಹುಗ್ಗಿ ಅಂತ ಕರಿತೇವೆ ನೋಡಿರಿ ಇದಕ್ಕೆ. ಗೋಧಿ ಹುಗ್ಗಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಬಿಸಿ ಬಿಸಿ ತುಪ್ಪ ಮತ್ತು ಬಿಸಿ ಬಿಸಿ ಅವರೆಕಾಳು ಪಲ್ಯ ಮತ್ತು ಸ್ವಲ್ಪ ಕೋಸಂಬರಿ ಹಚ್ಕೊಂಡು ತಿಂದ್ರಿ ಅಂದರೆ ಸಖತ್ತ ಟೇಸ್ಟ್ ಕೊಡ್ತೈತಿ. ನೀವು ಒಂದ್ಸಲ ಇದೇ ಥರ ಟ್ರೈ ಮಾಡಿರಿ. ಮತ್ತು ನೀವು ಯಾವ ಥರ ಮಾಡ್ತೀರ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡ್ರಿ.
ನೆಕ್ಸ್ಟ್ ವಿಡಿಯೋದಾಗ ನಾನು ಬೇಗ ನಿಮಗೆ ಆದಷ್ಟು ಬೇಗ ಸಿಗ್ತೀನಿ. ನೋಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್. ಹೇಳಿರ್ತೀನಿ ನೋಡಿ ನಾನು, ಇದಕ್ಕೇನು ಭಾಳ ಏನು ಬೇಕಾಗಿಲ್ಲ. ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಗೋಡಂಬಿ, ದ್ರಾಕ್ಷಿ ಮತ್ತು ಕಾಲು ಕೆ ಜಿ ಗೋಧಿ ಮತ್ತು ಅರ್ಧ ಕೆ ಜಿ ಬೆಲ್ಲ, ಸ್ವಲ್ಪ ಶುಂಠಿ ಪುಡಿ. ನೋಡಿ ಎಷ್ಟು ಬೇಗ ಆಗುವಂಥ ಅಡುಗೆ ಇದು ಗೋಧಿ ಪಾಯಸ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ರಾತ್ರಿ ನೆನೆ ಇಟ್ಟರೆ ಅಂದರೆ ಬೆಳಗ್ಗೆ ಬೇಗ ನಿಮಗೆ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನುಚ್ಚು ತೊಗೊಂಡ್ರಿ ಅಂದರೆ ಗೋಧಿ ನುಚ್ಚು ಕೊಡ್ರಿ ಅಂದರೆ ಕೊಡ್ತಾರೆ ಅಂಗಡಿ ಒಳಗೆ. ಇಲ್ಲ ನಿಮಗೆ ಗೋಧಿ ಪಾಯಸದ್ದು ಮಾಡೋಕ್ಕೆ ನಮಗೆ ಗೋಧಿ ಕೊಡಿ ಅಂದರೆ ಅದನ್ನು ಕೊಡ್ತಾರೆ. ಗೋಧಿ ಪಾಯಸ ಮಾಡೋದಕ್ಕೆ ನೀವು ಆದಷ್ಟು ಗೋಧಿನೇ ತೊಗೊಂಡು ಪಾಯಸ ಮಾಡ್ಕೊತೀನಿ. ಗೋಧಿ ನುಚ್ಚಿಗಿಂತ ಗೋಧಿ ತೊಗೊಂಡು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ. ಧನ್ಯವಾದಗಳು.